ದೊಡ್ಡಬಳ್ಳಾಪುರ ನಗರದ ಹೊರವಲಯದ ಐತಿಹಾಸಿಕ ಹಿನ್ನೆಲೆಯ ಅರ್ಕಾವತಿ ನದಿಯ ದಂಡೆಯಲ್ಲಿರುವ ಶ್ರೀರಾಮ ದೇವಾಲಯಕ್ಕೆ ಹೊಂದಿಕೊಂಡಂತೆ ಇರುವ ಕೊನಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸರ್ವೆ ನಂಬರ್ 154ರಲ್ಲಿ ಬರುವ 30 ಕುಂಟೆ ಸರ್ಕಾರಿ ಬಂಡೆ ಹಾಗೂ ಖರಾಬು ಜಾಗದಲ್ಲಿ ಇದ್ದಂತಹ ಕಲ್ಲು ಬಂಡೆಯನ್ನು ರಾತ್ರಿ ಸಮಯದಲ್ಲಿ ಸರ್ಕಾರದ ಕಾನೂನು ಗಾಳಿಗೆ ತೂರಿ ಸಿಡಿಮದ್ದು ಬಳಸಿ ಸ್ಫೋಟಿಸಿ ನಂತರ ಕಲ್ಲುಗಳನ್ನು ಬೇರೆ ಕಡೆಗೆ ತೆರವು ಮಾಡಿ ಆ ಜಾಗಕ್ಕೆ ಮಣ್ಣು ತುಂಬಿದ್ದಾರೆ. ಆ ಜಾಗದಲ್ಲಿ ಇದ್ದ ಬಹಳಷ್ಟು ದೊಡ್ಡ ಮರಗಳನ್ನು ಕಡಿದು ಹಾಕಿದ್ದು ಪರಿಸರಕ್ಕೂ ಹಾನಿಯುಂಟು ಮಾಡಿದ್ದಾರೆ ಎಂದು ರಾಜಘಟ್ಟ ರವಿ ಆರೋಪಿಸಿದ್ದಾರೆ.
ಸರ್, ಇದು ಏನು ಇವತ್ತು ನೀವು ಇಲ್ಲಿ ಸ್ಥಳ ನೋಡ್ತಾ ಇದ್ದೀರಿ, ಇದು 154 ಸರ್ಕಾರಿ ಬಂಡೆ ಅಂತ ಬರುತ್ತೆ. ಇದು ಖರಾಬ್ ಜಮೀನು, 33 ಕುಂಟೆ ಇದೆ. 33 ಕುಂಟೆಯಲ್ಲಿ ನಿನ್ನೆ ತಾನೇ ಇಲ್ಲಿ ದೊಡ್ಡದಾದ ಬಂಡೆ ಇತ್ತು, ರಾತ್ರಿ ಕಾಣೆ ಆಗ್ಬಿಟ್ಟಿದೆ. ದಯವಿಟ್ಟು ತಾಲೂಕು ಆಡಳಿತ ಹುಡ್ಕೊಡ್ಬೇಕು. ರಾತ್ರಿ ರಾತ್ರಿ ಬಂಡೆ ಕಾಣೆ ಆಗಿದೆ. ಸರ್ಕಾರಿ ಜಮೀನು ನೋಡ್ರಿ, ಮರಗಳೆಲ್ಲ ಕತ್ತರಿಸಿದ್ದಾರೆ. ಮತ್ತು ಇದೇನು ರಾಜಕಾಲುವೆಗಳು ಎಲ್ಲೆಲ್ಲಿದ್ದಾವೆ ಯಾರೂ ಮಾರ್ಕ್ ಮಾಡಿಲ್ಲ, ಎಲ್ಲವನ್ನು ಮುಚ್ಚಾಕಿ ಕಬಳಿಸ್ತಾ ಇದ್ದಾರೆ. ಇಲ್ಲಿ ಇಟಾಚಿ ಕೆಲಸ ಮಾಡ್ತಾಯಿದ್ದೆ ಮತ್ತು JCB ಕೆಲಸ ಮಾಡ್ತಾಯಿದೆ. ಇವಾಗಿನವ್ರಿಗೂ ನೋಡಿದ್ರೆ ಇಲ್ಲೇ ಕಾಣಿಸ್ಬೋದು, ಎತ್ತರದ ಹೈವೇ, ಈ ಹೆದ್ದಾರಿ ಅದು ಹೋಗುತ್ತದೆ. ಎಲ್ಲ ಅಧಿಕಾರಿಗಳು ಇಲ್ಲೇ ಓಡಾಡ್ತಾರೆ. ನಮ್ಮ ಕಂದಾಯ ಇಲಾಖೆಯವ್ರಿಗೆ ಕಣ್ಣು ಕಾಣಿಸ್ತಾ ಇಲ್ಲ ಯಾವುದೇ ಕಾರಣಕ್ಕೂ. ಅವ್ರಿಗೆ ಇದೆಲ್ಲ ಯಾರನ್ನ ಅಮಾಯಕರು ಸಣ್ಣ ಪುಟ್ಟದವ್ರು ಯಾರೋ 10 ಅಡಿ 5 ಅಡಿ ಅದನ್ನು ಒಂದು ಮನೆಗಿನೇ ಕಟ್ಕೊಂಡಿದ್ರೆ ಅದಕ್ಕೆ ಬಂತು ಮಾತ್ರ ದರ್ಪ ತೋರಿಸುವಂಥವ್ರು. ತಾಲೂಕು ಆಡಳಿತ ಆಗಲಿ ಕಂದಾಯ ಇಲಾಖೆಯವರಾಗಲಿ ಇದ್ರ ಕಡೆ ಗಮನ ಹರಿಸಿಲ್ಲ. ಈ ಕೂಡಲೇ ಬಂದು ಈ ಏನು ಈ ಲೇಔಟ್ನ ಅಕ್ರಮವಾಗಿ ನಿರ್ಮಿಸ್ತಾ ಇದ್ದಾರೆ ಮತ್ತು ಬಂಡೆನ ಸ್ಫೋಟಿಸಿದ್ದಾರೆ. ಸ್ಫೋಟಿಸೋಂಥ ಅವಕಾಶ ಇಲ್ಲವೇ ಇಲ್ಲ ನಗರ ಪ್ರದೇಶದಲ್ಲಿ, ಅಂಥದ್ದನ್ನು ಮೀರಿ ಸ್ಫೋಟಿಸಿದ್ದಾರೆ. ಆ ಗಾಡಿಗಳು ಇಲ್ಲೊಂದು ಇಟಾಚಿಗೂ ಅಲ್ಲೇ ಇದೆ. ಆ ಇಟಾಚಿನ ಮತ್ತು ಇವ್ರ ಮೇಲೆ ಏನು ಕಾನೂನು ಕ್ರಮ ಜರುಗಿಸ್ಬೇಕು ಅದನ್ನು ಜರುಗಿಸ್ಬೇಕು. ಸರ್ಕಾರಿ ಭೂಮಿ, ಈ ಭೂಮಿ ಸರ್ಕಾರಕ್ಕೆ ಉಳಿಬೇಕು. ಅದ್ರ ಸುತ್ತ ಬೇಲಿ ಹಾಕಿ ಅದೇನು ಮಾಡ್ತಾರೆ ರಕ್ಷಣೆ ಮಾಡಬೇಕು. ಇಲ್ಲಾಂದರೆ ಹೋರಾಟವನ್ನು ಇನ್ನೂ ಉಗ್ರವಾಗಿ ನಾವು ರೂಪಿಸ್ತೀವಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ. ಇಲ್ಲಿ ಯಾರೋ ಸ್ಥಳೀಯರು, ಏನಪ್ಪ ಅವ್ರ ಹೆಸರು, ನಾರಾಯಣರಾವ್ ಅಂತ ಹೇಳಿ ಹಿಂದೆ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡಿದ್ರಂತೆ.
ನಾರಾಯಣರಾವ್ ಅಂತೇಳಿ.
ಹೋಗಲಿ ಅನ್ನೋ ಅಮಾಯಕರೇನಲ್ಲ, ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡಿ ಕೆಲಸದ ಬಗ್ಗೆ ಗೊತ್ತಿದ್ದೂ ಕೂಡ, ಎಲ್ಲ ನೀತಿ ನಿಯಮಗಳು ಗೊತ್ತಿದ್ದರೂ ಕೂಡ ಅದನ್ನು ಯಾರು ಏನು ಮಾಡ್ಕೊಂತಾರೆ ಹೋಗುವಂತ. ಯಾಕಂದರೆ ತಾಲೂಕು ಆಡಳಿತದ ಸಹಾಯ ಇಲ್ಲದೆ ಕಂದಾಯ ಅಧಿಕಾರಿಗಳು ಗೊತ್ತಿಲ್ಲದೆ ಇದಾಗ್ರಕ್ಕೆ ಸಾಧ್ಯನೇ ಇಲ್ಲ. VA ಇರ್ತಾರೆ, ಸೆಕ್ರೆಟ್ರಿ ಇರ್ತಾರೆ, RI ಇರ್ತಾರೆ, ಅವ್ರ ಕೆಲಸಗಳೆಲ್ಲ ಏನು ಇಷ್ಟೆಲ್ಲ ಆಗ್ತಾಯಿದ್ರು ಕಣ್ಮುಚ್ಕೊಂಡು ಕೂತಿದೆ. ಈ ಕೂಡಲೇ ಸ್ಥಳಕ್ಕೆ ಬರಬೇಕು. ನಾನು ಈಗಾಗಲೇ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ, ತಹಶೀಲ್ದಾರ್ ಹತ್ರ ಮಾತಾಡಿದ್ದೀನಿ, ಮೈನ್ಸ್ ಅವ್ರಿಗೆ ಫೋನ್ ಮಾಡಿದ್ದೆ, ಅವರು ಕರೆ ಸ್ವೀಕರಿಸಿಲ್ಲ. ನಮ್ಮ ಅಧಿಕಾರಿಗಳು ಪಾಪ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ, ಅವರು ಕರೆ ಸ್ವೀಕರಿಸೋಕ್ಕೂ ಅವ್ರಿಗೆ ಆಗಲ್ಲ. ಆದರೂ ಕೂಡ ಅವ್ರಿಗೂ ಕೂಡ ನಾನು ವಾಟ್ಸಪ್ಪಲ್ಲಿ ಮೆಸೇಜು ಏನು ದೂರನ್ನು ಕೊಟ್ಟಿದ್ದೀನಿ. ಈ ಕೂಡಲೇ ಬಂದು ಇದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕು. ಇಲ್ಲಾಂದರೆ ಮುಂದಿನ ದಿವಸಗಳಲ್ಲೆಲ್ಲ ಈ ಸ್ಥಳದಲ್ಲೇ ಕೂತ್ಕೊಂಡು ಹೋರಾಟ ಮಾಡ್ತೀನಿ.
ಆ ಜಾಗವು ರಾಜ್ಯ ಹೆದ್ದಾರಿ ಹಾದು ಹೋಗುವ ದಾರಿಯ ಪಕ್ಕದಲ್ಲಿಯೇ ಇದ್ದರೂ ರಸ್ತೆಯಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಆ ಕಡೆ ಕಣ್ಣಾರಿಸಿದರೆ ಎಲ್ಲವೂ ಕಾಣುತ್ತದೆ. ಆದರೆ ಕಂದಾಯ ಅಧಿಕಾರಿಗಳು ಇದರೆಡೆ ನೋಡಿದರೂ ನೋಡದಂತೆ ಜಾಣ ಕುರುಡರಂತೆ ನಡೆದುಕೊಳ್ಳುತ್ತಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ತಾಲೂಕು ಆಡಳಿತ, ತಹಶೀಲ್ದಾರ್ ಸ್ಥಳಕ್ಕೆ ಆಗಮಿಸಿ ಜಮೀನು ಕಬಳಿಸಲು ಹೊರಟಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. Mahesh, CTV news, Doddaballapura.